ಶಿಡ್ಲಘಟ್ಟದ ಪೌರಾಯುಕ್ತೆಗೆ ಚಪ್ಪಲಿಲಿ ಹೊಡಿಸ್ತೀನಿ ಅಂತ ಹೇಳಿ ಆವಾಜ್ ಹಾಕಿ ತಲೆಮರೆಸ್ಕೊಂಡಿರ್ತಕ್ಕಂತಹ ಚಪ್ಪಲಿ ರಾಜೀವ್ನಿಗೆ ಹೈಕೋರ್ಟ್ ಛೀಮಾರಿ ಹಾಕಿದೆ. ಮಹಿಳೆಯರು ಅಂದರೆ ಗೌರವ ಇಲ್ವೇ, ನಾಲ್ಗೆ ಶುದ್ಧ ಇರಬೇಕು ಅಂತಾನೂ ತರಾಟೆಗೆ ತೆಗೆದುಕೊಂಡಿದೆ. ಎಫ್ I R ರದ್ದು ಮಾಡಿ ಅಂತ ಹಾಕಿರೋ ಅರ್ಜಿ ಆದೇಶವನ್ನು ನಾಳೆಗೆ ಕಾಯ್ದಿರಿಸಿದೆ. ಈ ಮಧ್ಯೆ ಏಳು ದಿನ ಕಳೆದರೂ ಪಾಪ ಹುಡುಕ್ತಾ ಇರುವಂತಹ ಪೊಲೀಸರಿಗೆ ರಾಜೀವ್ ಗೌಡನ ಸುಳಿವೇ ಸಿಗ್ತಾ ಇಲ್ಲ.
ನಮ್ ಬ್ಯಾನರ್ ಏನೋ ಬಿಚ್ಚಿದ್ರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಬಿಡ್ತೀನಿ ಅಷ್ಟು ಹೇಳಿದ್ದೀನಿ. ನಾನು ಇನ್ನ ಒಳ್ಳೆತನ ನೋಡಿದ್ದೀನಿ, ಕೆಟ್ಟತನ ನೋಡಿಲ್ಲ. ಯಾವ ಬಿಚ್ಚಿದ ಕಟ್ಸಿದ್ರೆ ಸರಿ, ಎಲ್ಲ ಕೌನ್ಸ್ ಎಬ್ಬರ್ಸ್ತೀನಿ ಜನನಲ್ಲಿ ಬಂದು ಹೊಡಿತಾ ಇದ್ರೆ ಚಪ್ಪಲಿ ಹೊಡ್ಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್? ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟದ ಶೂರ ಧಮ್ಕಿ ರಾಜೀವ್ ಗೌಡನಿಗೆ ಇವತ್ತು ಹೈಕೋರ್ಟ್ ಛೀಮಾರಿ ಹಾಕಿದೆ. ಬ್ಯಾನರ್ ತೆಗೆಸಿದ್ದಕ್ಕೆ ಮಹಿಳಾ ಪೌರಾಯುಕ್ತೆ Amrutha Gowda ಅವರಿಗೆ ಫೋನ್ನಲ್ಲೇ ಅವಾಚ್ಯವಾಗಿ ಮಾತನಾಡಿದ್ದ ಮಾತಿನ ಮಲ್ಲನಿಗೆ ಹೈಕೋರ್ಟ್ ತರಾಟೆ ತಗೊಂಡಿದೆ. ಚಪ್ಪಲಿಯಲ್ಲಿ ಹೊಡಿತೀನಿ, ಜನರನ್ನೆಲ್ಲ ಕಚೇರಿಗೆ ನುಗ್ಗಿಸಿ ದಂಗೆ ಎಬ್ಬಿಸ್ತೀನಿ ಅಂತ ವೀರಾಧಿ ವೀರನ ತರ ಪೋಸ್ ಕೊಟ್ಟ ಕಾಂಗ್ರೆಸ್ ಮುಖಂಡನ ಪರ ವಕೀಲರಿಗೂ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠ ಕ್ಲಾಸ್ ತಗೊಂಡಿದೆ. ನನ್ನ ಮೇಲೆ ದಾಖಲಾಗಿರುವ ಎಫ್ಐಆರ್ ರದ್ದುಪಡಿಸುವಂತೆ ಕೋರಿ Rajeev Gowda ವಕೀಲರ ಮೂಲಕ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ. ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದ ಎದುರು ಆರೋಪಿ Rajeev Gowda ಪರ ಹಿರಿಯ ವಕೀಲ ವಿವೇಕ್ ಸುಬ್ಬಾರೆಡ್ಡಿ ವಾದ ಮಾಡಿದ್ರು. ಆದರೆ ವಾದವನ್ನೆಲ್ಲ ಕೇಳಿದ ಹೈಕೋರ್ಟ್ ಪೀಠ ಛೀಮಾರಿ ಹಾಕ್ತು.
ನನ್ನ ಕಕ್ಷಿದಾರ Rajeev Gowda ಅವರ ರಕ್ಷಣೆ ಆಗಬೇಕು. ತನಿಖೆಗೆ ಸಹಕರಿಸಲು ಎಲ್ಲಾ ರೀತಿ ಸಿದ್ಧವಾಗಿದ್ದಾರೆ. ಫೋನ್ನಲ್ಲಿ ಆಡಿದ ಮಾತಿಗೆ ಕ್ಷಮೆಯನ್ನ ಕೇಳಿದ್ದಾರೆ. ಸಾರ್ವಜನಿಕವಾಗಿಯೂ ಕ್ಷಮೆ ಕೇಳಲು ರೆಡಿ ಇದ್ದಾರೆ. ಜೊತೆಗೆ ಪೊಲೀಸರು ಬಿಎನ್ಎಸ್ ಸೆಕ್ಷನ್ ನೂರ ಮೂವತ್ತೆರಡು ಹಾಕಿದ್ದಾರೆ. ಈ ಕೇಸಿನಲ್ಲಿ ಬಿಎನ್ಎಸ್ ಸೆಕ್ಷನ್ ನೂರ ಮೂವತ್ತೆರಡು ಅನ್ವಯಿಸುವುದಿಲ್ಲ. ಹೀಗಾಗಿ ಅವರ ಮೇಲಿನ ಎಫ್ಐಆರ್ ಕೂಡ ರದ್ದು ಮಾಡಬೇಕು.
ಸರ್ಕಾರಿ ಅಧಿಕಾರಿಗೆ ಆಡಿದ ಮಾತುಗಳು ಗೊತ್ತಿವೆ. ಮಹಿಳೆಯರ ಗೌರವಕ್ಕೆ ಧಕ್ಕೆಯಾಗುವ ಮಾತಾಡಿದ್ದಾರೆ. ಮಹಿಳೆಯರಿಗೆ ಅಪಮಾನ ಮಾಡಿರುವ ಮಾತುಗಳಿವೆ. ಈ ಕೇಸ್ನಲ್ಲಿ B N S section seventy four seventy nine ಹಾಕಬೇಕಿತ್ತು. ಪೊಲೀಸರು B N S section seventy four seventy nine ಯಾಕೆ ಹಾಕಿಲ್ಲ?
ಈಗಾಗಲೇ ಆಡಿದ ಮಾತಿಗೆ ಕ್ಷಮೆ ಕೇಳಿದ್ದಾರೆ.
ಒಮ್ಮೆ ಆಡಿದ ಮಾತನ್ನ ವಾಪಸ್ ಪಡೆಯಲು ಆಗೋದಿಲ್ಲ. ನಿಯಂತ್ರಣವಿಲ್ಲದ ನಾಲಗೆಯೇ ಎಲ್ಲವನ್ನೂ ಹಾಳು ಮಾಡುತ್ತೆ. ನಾಲಗೆ ಶುದ್ಧ ಇರಬೇಕು ಎಂಬ ಅರಿವು ನಿಮ್ಗೆ ಇರಬೇಕು. ಮಾತಿನಿಂದ ಸೃಷ್ಟಿಸುವ ಬಿರುಕು ಹಾಗೇ ಉಳಿದು ಹೋಗುತ್ತೆ. ಅರ್ಜಿದಾರನಿಗೆ ಮಹಿಳೆಯರು ಅಂದ್ರೆ ಗೌರವ ಇಲ್ವೇ? ಅರ್ಜಿದಾರ ಇಂಥ ಮಾತನ್ನೆಲ್ಲ ಹೇಗೆ ಆಡಲು ಸಾಧ್ಯ? ನೀವು ಕ್ಷಮೆ ಕೇಳಿದ್ರೂ ಒಡೆದಿರುವುದು ಒಂದಾಗುವುದಿಲ್ಲ.
ಹೀಗೆ ರಾಜೀವ್ ಗೌಡನ ಪರ ವಾದ ಮಂಡಿಸಿದ ವಕೀಲ ವಿವೇಕ್ ಸುಬ್ಬಾರೆಡ್ಡಿ ಅವರನ್ನ ಹೈಕೋರ್ಟ್ ಪ್ರಶ್ನೆ ಮಾಡಿದ್ದು ಆದೇಶವನ್ನ ಕಾಯ್ದಿರಿಸಿದೆ. ಇನ್ನು ಪೌರಾಯುಕ್ತೆಗೆ ಅವಮಾನಿಸಿದ ಕೇಸ್ನಲ್ಲಿ ಸಿಲುಕಿರುವ Rajeev Gowda ನಾಪತ್ತೆಯಾಗಿ ಏಳು ದಿನ ಆಯಿತು. ಇದುವರೆಗೂ Rajeev Gowda ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಅಂತಾನೂ ಪೊಲೀಸರು ಗುಟ್ಟು ಬಿಟ್ಕೊಡ್ತಿಲ್ಲ. ಪೊಲೀಸರಿಗೆ ಎಲ್ಲ ಗೊತ್ತಿದ್ರೂ ಸುಮ್ಮನಿದ್ದಾರೆ. ಇದಕ್ಕೆಲ್ಲ ಪ್ರಭಾವಿ ಮಂತ್ರಿಗಳ ಬೆಂಬಲವಿದೆ ಅಂತ ಬಿಜೆಪಿಯವರು ಆರೋಪಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ತಲೆಮರೆಸಿಕೊಂಡಿರುವ ಮಹಿಳಾ ನಿಂದಕ Rajeev Gowda ಎಲ್ಲಿರಬಹುದು ಅಂತ ಕಾಣೆಯಾದವರ ಬಗ್ಗೆ ಪ್ರಕಟಣೆಗಳು ಅಂತಾನೂ ಪೋಸ್ಟರ್ ಹರಿಬಿಟ್ಟಿದ್ದಾರೆ.
ಏಳು ದಿನಗಳಾದ್ರೂ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಇರೋ Rajeev Gowda ಬಂಧನ ಯಾವಾಗ ಅಂತ ಗೃಹ ಸಚಿವರನ್ನ ಕೇಳಿದ್ರೆ ಅವರು ಗರಂ ಆದ್ರು. ಏಳು ದಿನ ಆಗ್ಲಿ ಹತ್ತು ದಿನ ಆಗ್ಲಿ ಬಂಧಿಸ್ತೀವಿ ಅಂತ ಪರಮೇಶ್ವರ್ ಸಿಟ್ಟಾದ್ರು.
ಪ್ರತ್ಯೇಕವಾಗಿ ಟೀಮ್ಗಳನ್ನ ಸೆಟಪ್ ಮಾಡಿದ್ದಾರೆ. ಅವ್ರು ಎಲ್ಲಿದ್ರು ಹುಡುಕಿ ಹಿಡ್ಕೊಂಡು ಬರ್ತೀವಿ. ಅವ್ರು ಎಷ್ಟು ದಿವಸ ತಪ್ಪಿಸ್ಕೊಂಡಿರಕ್ಕಾಗತ್ತೆ ರೀ?
ಸರ್, ಏಳು ದಿನ ಆಗಿದೆ. ಏಳು ದಿನ
ಹಿಡ್ಕೊಂಡು ಬರ್ತೀವಿ. ಏಳು ದಿನ ಆದ್ರೆ ಹತ್ತು ದಿನ ಆಗ್ಲಿ, ಎಷ್ಟು ದಿವಸ ತಪ್ಪಿಸ್ಕೊಂಡಿರಕ್ಕಾಗುತ್ತೆ?
ಕೆಲವು ಕೆಲವು ಸಚಿವರು ಏನೋ ಸಪೋರ್ಟ್ ಇದ್ದಾರೆ ಅವರು.
ಯಾರೇ ಸಪೋರ್ಟ್ ಇರಲಿ, ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಕಾನೂನು ಅವರಿಗೆ ಏನ್ ಮಾಡ್ಬೇಕು ಅದನ್ನ ಮಾಡುತ್ತೆ.
ಹೈಕೋರ್ಟಲ್ಲಿ ಜಾಮೀನು ಸಿಗೋ ಆಸೆಯಲ್ಲಿ Rajeev Gowda ಇದ್ದಾನೆ. ಆದ್ರೆ ಆದೇಶ ಕಾಯ್ದಿರಿಸಿರೋ ಹೈಕೋರ್ಟ್ ನಾಳೆ ಏನ್ ಹೇಳುತ್ತೆ ಅನ್ನೋದೇ ಈಗಿರುವ ಕುತೂಹಲ. Bureau report, news eighteen.